ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಘಟಪ್ರಭಾದಲ್ಲಿ ಕರ್ನಾಟಕ ಸರ್ಕಾರದ ಜಲಸಂಪನ್ಮೂಲ ಮಂತ್ರಿಗಳಾದಂಥ ರಮೇಶ್ ಜಾರಕಿಹೊಳಿಯವರು ಶಿಕ್ಷಣ ಕ್ರಾಂತಿಗಾಗಿ ಒಂದು ಉತ್ತಮ ಕೆಲಸ ಮಾಡಲಿಕ್ಕೆ ಇವತ್ತು ಗುದ್ದಲಿ ಪೂಜೆ ಮಾಡಿದ್ದಾರೆ. ಇವತ್ತು ಬಹು ದಿನಗಳ ಕನಸು ಬೆಳೆಯುತ್ತಿರುವ ಘಟಪ್ರಭಾ ನಗರಕ್ಕೆ ಅನೇಕ ಶಿಕ್ಷಣ ಕೇಂದ್ರಗಳನ್ನು, ಪದವಿ ಕಾಲೇಜುಗಳನ್ನು, ಇಂಜಿನಿಯರಿಂಗ್ ಕಾಲೇಜುಗಳನ್ನು ತರಬೇಕು ಅಂತ ನಾವು ಮುಖತ ಭೇಟಿಯಾಗಿ ಅನೇಕ ಬಾರಿ ಲಿಖಿತವಾಗಿ ಸಹಿತ ಮನವಿ ಸಲ್ಲಿಸಿದ್ದೀವಿ ಜನರ ಪರವಾಗಿ, ಒಂದು ಸಾರ್ವಜನಿಕ ಹಿತಾಸಕ್ತಿ ಪರವಾಗಿ. ಆದರೆ ಆ ಕನಸು ಇವತ್ತು ನನಸಾಗ್ತಾ ಇದೆ, ಸಾಕಾರಗೊಳ್ತಾ ಇದೆ. ರಾಜ್ಯದ ಒಬ್ಬ ಬೃಹತ್ ಪ್ರಮಾಣದ ಒಂದು ನೀರಾವರಿ ಮಂತ್ರಿಗಳು ಸ್ವತಃ ಬಂದು ಇವತ್ತು ಘಟಪ್ರಭಾದಲ್ಲಿ ITI ಕಾಲೇಜಿಗೆ ಅಡಿಗಲ್ಲನ್ನು ಇಟ್ಟದ್ದನ್ನು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಎರಡನೆಯದಾಗಿ ಇವತ್ತು ಬೃಹತ್ ಕಾಮಗಾರಿಗಳನ್ನ ಇವತ್ತು ಅಭಿವೃದ್ಧಿ ಪಥದತ್ತ ಒಯ್ಯುತ್ತ ಘಟಪ್ರಭಾಕ್ಕೆ ಅನೇಕ ಕೊಡುಗೆಗಳನ್ನ ಹೇಳಿದರು. ಇವತ್ತು ಒಂದು ಸುಸಜ್ಜಿತವಾದ ಒಂದು ಪುರಸಭೆಯ ಪಟ್ಟಣ ಪಂಚಾಯಿತಿಯ ಒಂದು ಕಾರ್ಯಾಲಯ ಬೇಕಾಗಿತ್ತು ಘಟಪ್ರಭಾದಲ್ಲಿ, ಅದಕ್ಕಾಗಿ ಸ್ಥಳಾವಕಾಶವನ್ನು ಮೀಸಲಿಡಲಾಗಿತ್ತು. ಇದು ಬಹಳ ದಿನಗಳ ಕನಸು. ಜನದಟ್ಟಣೆ ಮುಖ್ಯ ಮಾರ್ಕೆಟ್ದಲ್ಲಿ ಆದ ಕಾರಣ ಈಗ ಒಂದು ಬೃಹತ್ ಪ್ರಮಾಣದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸುಸಜ್ಜಿತವಾದ ಎಲ್ಲ ರೀತಿಯ ಸೌಲಭ್ಯ ಉಳ್ಳಂತ ಒಂದು ಸ್ವಂತ ಕಟ್ಟಡಕ್ಕಾಗಿ ಇವತ್ತು ಗುದ್ದಲಿ ಪೂಜೆ ರಮೇಶ್ ಜಾರಕಿಹೊಳಿ ಅವರು ನಿರ್ವಹಿಸಿದ್ದು ಘಟಪ್ರಭಾದ ಜನತೆ ತುಂಬಾ ಇವತ್ತು ಖುಷಿಯೋ ಖುಷಿ. ಇನ್ನು ಮೂರನೆಯದಾಗಿ ಒಂದು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅಲ್ಲಿಂದ ಆ ಪುರಸಭೆ ಕಾರ್ಯಾಲಯ ಏನು ಆಗೋದಿದೆ ಇವಾಗ, ಆ ಕಾರ್ಯಾಲಯಕ್ಕೆ ಒಂದು ಬೃಹತ್ ಪ್ರಮಾಣದ ಒಳ್ಳೆಯ ರೀತಿಯ ಸುಸಜ್ಜಿತ ಗುಣಮಟ್ಟದ ಒಂದು ರಸ್ತೆ ನಿರ್ಮಾಣಕ್ಕಾಗಿಯೂ ಸಹಿತ ಇವತ್ತು ಅಡಿಗಲ್ಲು ಹಾಕಿದರು. ಇವತ್ತು ಈ ಕಾರ್ಯಕ್ರಮದಲ್ಲಿ ಘಟಪ್ರಭಾ, ಮಲ್ಲಾಪುರ್ PG ಮತ್ತು ದುಬ್ದಾಳದ ಅನೇಕ ಗಣ್ಯ ಮಾನ್ಯರು, ಮಾಜಿ ಸದಸ್ಯರು, ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ ಸದಸ್ಯರು, ಅನೇಕ ಹಿರಿಯ ಧುರೀಣರು, ಅನೇಕ ಸಮಾಜದ ಅನೇಕ ಯುವಕರು ಸಹಿತ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ನಮ್ಮ ಮೊದಲಿನ ಒಂದು ಆಸೆ ಇತ್ತು, ರಮೇಶ್ ಜಾರಕಿಹೊಳಿ ಅವರು ಒಂದು ಕೈಗಾರಿಕಾ ಒಂದು ITI ಒಂದು ಒಳ್ಳೆಯ ಬಡ ಮಕ್ಕಳು ಇವತ್ತು ನಗರ ಪ್ರದೇಶಕ್ಕೆ ಹೋಗಲಾರದಂಥ ಪರಿಸ್ಥಿತಿ, ಇವತ್ತು ಇಲ್ಲೇ ಅದನ್ನು ಟೆಕ್ನಿಕಲ್ ಕೋರ್ಸ್, ಫಿಟ್ಟರ್ ಇರ್ಬೋದು, ITI ಇರ್ಬೋದು, ಆಟೋಮೊಬೈಲ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಇಲ್ಲೇ ಕಲೀಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಬೃಹತ್ ಪ್ರಮಾಣ ಕಟ್ಟಡ ಆಗುವುದು, ಅಡಿಗಲ್ಲಂತೂ ಸಮಾಪ್ತಿ ಆಗಿದೆ. ಇನ್ನು ಇದಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಒಂದು ಅರಬಾವಿ ಕ್ಷೇತ್ರದಲ್ಲಿ ಟೂಲ್ಸ್ ಅಂಡ್ ಡಿಪ್ಲೊಮಾ ಯಾವ ರೀತಿ ಅದು ಒಂದು ಕಾರ್ಯಗತಗೊಂಡಿದೆ, ಅಡ್ಮಿಷನ್ ಪ್ರಾರಂಭ ಆಗಿದೆ. ಇನ್ನು ಮೂರನೆಯ ಬಂಪರ್ ಬಹುಮಾನವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು ಯಾವ ರೀತಿ ಇನ್ನೂ ಒಂದು ದೊಡ್ಡ ಒಂದು ಕೈಗಾರಿಕಾ ಅಥವಾ ಒಂದು ಇಂಜಿನಿಯರಿಂಗ್ ಕಾಲೇಜು, ಒಂದು BAMS, MBBS diploma ಪದವಿ, BA, BCom, BSc ಪದವಿ ಸರ್ಕಾರಿ ಕಾಲೇಜುಗಳನ್ನು ಬಂಪರ್ ಕೊಡುಗೆ ಕೊಡಲಿಕ್ಕೆ ಇದು ಪ್ರೇರಣೆ ಆಗತ್ತೆ.
ಈ ಜಾರಕಿಹೊಳಿ ಸಹೋದರರು ಶಿಕ್ಷಣದಲ್ಲಿ ಮಹತ್ವ ಕೊಡ್ತಾ ಇದ್ದಾರೆ ಅಂದ್ರೆ ಎಲ್ಲರಿಗೂ ಒಂದು ತುಂಬಾ ಖುಷಿಯೋ ಖುಷಿ. ಅದನ್ನ ಸಂಪೂರ್ಣ ದೃಶ್ಯ ಆ ಕಾರ್ಯಕ್ರಮದಲ್ಲಿ ಯಾರು ಗುದ್ಲಿ ಪೂಜೆ ಮಾಡಿದರು, ಅದನ್ನು ಮೂರನೇದಾಗಿ ಯಾರು ಮಾಡಿದರು, ಎರಡನೇ ಕಾಮಗಾರಿಗೆ ಯಾರು ಮಾಡಿದರು, ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಅವರ ಅಸಂಖ್ಯಾತ ಬೆಂಬಲಿಗರು ಯಾವ ರೀತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು, ಸಂಪೂರ್ಣ ದೃಶ್ಯ ನಮ್ಮ ನಂಬರ್ 1 ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇದು ಒಂದು ಇವತ್ತು ಅಭಿವೃದ್ಧಿಯ ಹರಿಕಾರ ರಮೇಶ್ ಜಾರಕಿಹೊಳಿ ಅವರ ಸುದ್ದಿ ವೀಕ್ಷಕರೇ. ನಮಸ್ಕಾರ.
ಭವಂತು ಭವಂತು ಸ್ವಾಹ. ಶ್ರೀ ಸುಪ್ರಸನ್ನ ವರದ ಫಲದ ಭವಂತು ಭವಂತು ಸ್ವಾಹ. ತದ್ದುಜ್ಜಲಾಕ್ಷಿತ ಮನೋಹರ ಪುಷ್ಪದೀಪೇ ಪಾತ್ರಾಪೃತಂ ಪ್ರತಿನಂ ಮಹತಾ ಹರೇಣ ತ್ರೈಲೋಕ್ಯ ಮಂಗಲ ಸುಕಾಲೇ ಕಾಮದೋಹ ಮಾಲಾತಿತಂ ತ್ರವಿದುರೇ ತಾರಯಾಮಿ ते ಸ್ವಾಹ. ಇತಿ ನೀರಾಂಜನಂ ಅವತರಣಂ ಕರೋಮಿ ते ಸ್ವಾಹ. ಶ್ರೀಮನ್ನಮ್ರ ಸುರಾಸುರೇಂದ್ರ ಮುಕುಟ ಪ್ರದ್ಯೋತ ರತ್ನ ಪ್ರಭಾ ವಾಸೋತ್ಪಾದನ ಕೇಂದ್ರವ ಪ್ರವಚನ ಬೋಧಿಂದವಸ್ಥಾಯನ ये ಸರ್ವೇ ಜನ ಸಿದ್ಧ ಸುವರ್ಣಗುತಾಸ್ತೆ ಪಾಠಕಸ್ತಾದವಾ ಸ್ತುತ್ಯಾಯೋಗಿ ಜನಸ್ಯ ಪಂಚಗುರುವ ಕುರ್ವಂತು ತೇ ಮಂಗಲ. ये ಸರ್ವಂಶದ ರುದ್ರಯಾಸು ತಪೋ ವೃದ್ಧಿಂಗತಾ ಪಂಚಯೇ ये ಚಾಷ್ಟಾಂಗ ಮಹಾನಿಮಿತ್ಯ ಕುಶಲ.
ಸ್ವಲ್ಪ ಸ್ವಲ್ಪ ಮುಂದೆ.
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ ಭವೇ ಭವೇ ನಾಥರ್ಭವೇ ಭವಸ್ಮಾಂ ಭವದ್ಭವಾಯ ನಮಃ ವಾಮದೇವಾಯ ನಮಃ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಈಶಾನಂ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮಾ ಶಿವೋ ಮೇ ಅಸ್ತು ಸದಾ ಶಿವಂ. ಪಂಚಬ್ರಹ್ಮಮಂತ್ರೇಣ ಸಿದ್ಧೋದಕೇನ ಸ್ನಾಪಯಾಮಿ ವನಸ್ಪತೇರ ಸುವಿಧಗಂಧಾಢ್ಯೋದಪುತ್ತಮ. ಶ್ರೀ ಮಲ್ಲಿಕಾರ್ಜುನ ಮಹಾರಾಜ ಕಿ ಜೈ, ಶ್ರೀ ಲಕ್ಷ್ಮೀ ತಾಯಿ ಮಾತಾ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ್.
ಒಂದ್ ಸ್ವಲ್ಪ ಉಳ್ಕಿದಾರ ಹಿಂದ್ ಸರ್ರಿ, ಹಿಂದ್ ಸರ್ರಿ, ಉಳ್ಕಿದಾರ ಹಿಂದ್ ಸರ್ರಿ.
ಸರ್ ಸರ್ ಏನ್ ಸರ್?
ನೀವಲ್ಲೇ ಅಲ್ಲೇ ಇದು ಮಾಡಿದ್ರೆ ಪ್ಲೀಸ್ ದಯವಿಟ್ಟು ಉಳ್ಕಿದಾರ ಹಿಂದ್ ಸರ್ರಿ. ಯಾತಿನ್ನ ಈ ಕಡೆ ಹಿಂದ್ ಬರ್ರಿ, ಹಿಂದ್ ಬರ್ರಿ. ಪಾಟೀಲ್ ಪಾಟೀಲ್ ಹಿಂದ್ ಬರ್ರಿ.
ಎಲ್ಲರೂ
ಸ್ವಲ್ಪ ಸೈಡ್
ಸರ್.
ಹರ ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಪಾರಂ ಜೇಂದ್ರಹಾರಂ ಸದಾ ವಸಂತಹೃದಯಾರವಿಂದೇ ಭವಂ ಭವಾಮಿ. ಕರ್ಪೂರದೀಪಂ ನಿರಾಜಯಾಮಿ. ಆಗಮಾರ್ಥಂ ತು ದೇವಾನಪುನಾರ್ಥಂ ತು ರಕ್ಷತಾಂ ಕುರ್ವೆ ಘಂಟಾರವಂ ಭಕ್ತ ಸರ್ವಭದ್ರವಿನಾಶನಂ ಮದಗಂಟಃ ನಾದಂ ಶ್ರಾವಯಾಮಿ. ವನಸ್ಪತೆ ರಸಪಿತಗಂಧಾಢ್ಯೋದಪುತ್ತಮಾಗ್ರೆ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ ದೀಪಂ ದರ್ಶಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ಥಿತಿರಾಪಃ ಸವಾಹಭ್ಯಂತರಂ ಯತ್ರ ದೀಪೋऽಯಂ ಪ್ರತಿಗೃಹ್ಯತಾಂ ದೀಪಂ ದರ್ಶಯಾಮಿ. ಹರ ಓಂ ಯತ್ನೇನ ಯತ್ನಮಯಿ ಜಂತು ದೇವಾತಾನಿ ನಿರ್ಮಹಾಣಿ ಕೃತಮನ್ಯಾಸಂ ದೇಹನಾಕಮಹಿಮಾನಂ ಸಜಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವ ಯಶೋ ನಾಮ ರೂಪಾಭ್ಯನ್ಯಾ ದೇವಿ ಸರ್ವಮಂಗಲಾಂ ತ್ರಯೋ ಸಂತ್ರಣಾರ್ಥಂ ತ್ವಾಂ ಸರ್ವತಃ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವಂ. ಕೆಳಗ್ರಿ ಕಾಯಿ ಬಿಡ್ರಿ, ಇಲ್ಲಿ ಕಾಯಿ ಇದಕ್ಕೆ.
ಅಣ್ಣ ಸರಿ ಸೈಡ ಸೈಡ.
ಅಣ್ಣ ಸೈಡ್.
Sir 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 sir.
ನೀವು ಸ್ವಲ್ಪ ಸೈಡ್.
ಸರ್ ಒಂದಷ್ಟು ಮೇಲೆ.
ಸರ್ ಇಲ್ಲಿ ನೋಡ್ರಿ ಸರ್.
ಲಾಸ್ಟ್ ಲಾಸ್ಟ್ ಸರ್. ಹಾಂ ಸರ್ ಸರ್ ಸರ್. ಲಾಸ್ಟ್ ಅದು ಲಾಸ್ಟ್.